ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಕೊಂಡ್ಲಹಳ್ಳಿ ಕಂಬಳಿ ನೇಕಾರ ಕೆ.ಎಂ.ಬಜ್ಜಪ್ಪ ಉಣ್ಣೆ ಕ್ಷೇತ್ರದಲ್ಲಿ ರಾಜ್ಯ ಮಟ್ಟದ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ರಾಜ್ಯ ಸರ್ಕಾರದಿಂದ ಕೊಡಮಾಡುವ ಪ್ರಶಸ್ತಿಯನ್ನು ಆಗಸ್ಟ್ 8ರಂದು ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆ ವೇಳೆ ಪ್ರದಾನ ಮಾಡಲಾಯಿತು. ಶಿವಲಿಂಗ ಹಾಗೂ ನಂದಿ ಚಿತ್ರಗಳನ್ನು ಕೆ.ಎಂ.ಬಜ್ಜಪ್ಪ ತನ್ನ ನೇಯ್ಗೆಯಲ್ಲಿ ಅಳವಡಿಸಿಕೊಂಡು ಕಂಬಳಿ ತಯಾರಿಸಿದ ಹಿನ್ನೆಲೆಯಲ್ಲಿ ಈ ಪ್ರಶಸ್ತಿ ಬಂದಿದೆ. ಈ ವರ್ಷದ ಪ್ರಶಸ್ತಿ ಒಳಗೊಂಡಂತೆ ಕೊಂಡ್ಲಹಳ್ಳಿ ಗ್ರಾಮಕ್ಕೆ ಒಟ್ಟು 5 ರಾಜ್ಯ ಮಟ್ಟದ ಪ್ರಶಸ್ತಿಗಳು ಲಭಿಸಿದಂತಾಗಿದೆ. ಮೊಳಕಾಲ್ಮೂರು ತಾಲೂಕು ಆರಂಭದಿಂದಲೂ ಕೈಮಗ್ಗದ ರೇಷ್ಮೆ ಸೀರೆ ಹಾಗೂ ಕಂಬಳಿ ನೇಯ್ಗೆಗೆ ಹೆಸರಾಗಿದೆ. ಇಲ್ಲಿನ ನೇಕಾರರು ಆಗಾಗ್ಗೆ ಕಂಬಳಿ ತಯಾರಿಕೆಯಲ್ಲಿ ನಾನಾ ವಿಶೇಷ ಅಳವಡಿಸಿಕೊಂಡು ನೇಯ್ಗೆಗೆ ಮುಂದಾಗಿ ಅನ್ಯರು ಬೆರಗಾಗುವಂತಹ ಮಾದರಿಯಲ್ಲಿ ಕಂಬಳಿ ತಯಾರಿಸುತ್ತಾ ಬಂದಿದ್ದಾರೆ. 5 ದಶಕಗಳಿಂದಲೂ ಕಂಬಳಿ ತಯಾರಿಕೆಯಲ್ಲಿ ತೊಡಗಿಸಿಕೊಂಡು ಬಡತನದಲ್ಲಿಯೇ ಬದುಕು ನೂಕುತ್ತಿರುವ ಕೆ.ಎಂ.ಬಜ್ಜಪ್ಪ ಕಂಬಳಿ ನೇಯ್ಗೆಯಲ್ಲಿ ಶಿವಲಿಂಗ ಹಾಗೂ ನಂದಿ ಚಿತ್ರ ತಯಾರಿಸಲು 20ರಿಂದ 25 ದಿನ ಕಾಲಾವಕಾಶ ತೆಗೆದುಕೊಂಡಿದ್ದಾರೆ.
ನಾವು
ದೂರದರ್ಶನದೊಂದಿಗೆ ಕೆ.ಎಂ.ಬಜ್ಜಪ್ಪ, ತಾವು ಆರಂಭದಿಂದಲೂ ಕಂಬಳಿ ವೃತ್ತಿಯಿಂದಲೇ ಬದುಕು ಕಟ್ಟಿಕೊಂಡಿದ್ದೇವೆ. ತಮ್ಮ ವೃತ್ತಿಗೆ ಪತ್ನಿ ಹಾಗೂ ಮಕ್ಕಳು ಹೆಚ್ಚು ಸಹಕಾರ ನೀಡುತ್ತಿದ್ದಾರೆ. ವಾರಕ್ಕೆ 2 ಕಂಬಳಿ ತಯಾರಿಸುತ್ತೇನೆ. ಒಂದು ಕಂಬಳಿಯ ಬೆಲೆ 3,000 ರೂಪಾಯಿನಿಂದ 7,000 ರೂಪಾಯಿವರೆಗೂ ಮಾರಾಟ ಮಾಡಲಾಗುವುದು ಎಂದರು.
ಕಾಲಾವಕಾಶ ತಗೊಂಡು ಮಾಡಿದ್ದೀವಿ. ಅದು 4 ಲಾಳಿ ಮತ್ತು 3 ಗಣಿಕೆಯಿಂದ ತಯಾರು ಮಾಡ್ತೀವಿ. ಅದು ಬಹಳ ಕಷ್ಟದಿಂದ ತಯಾರು ಮಾಡ್ತೀವಿ. ಅದು ಹೀಗೆ 1 ಇಂಚು ತಪ್ಪುತ್ತೆ ಅಂದರೆ ಆಯನ ತಪ್ಪೋಗಿಬಿಡುತ್ತೆ. ಆದ್ದರಿಂದ ಭಾಳ ಸೂಕ್ಷ್ಮೆಯಿಂದ ಕೆಲಸ ಮಾಡಬೇಕದು.
ಪ್ರಶಸ್ತಿ ವಿಜೇತ ಮಾರಣ್ಣ ತಾವು 2015-16ನೇ ಸಾಲಿನ ರಾಜ್ಯ ಮಟ್ಟದ ಪ್ರಶಸ್ತಿ ಪಡೆದುಕೊಂಡಿದ್ದು, ತಮ್ಮ ಗ್ರಾಮಕ್ಕೆ ಮತ್ತೊಂದು ಪ್ರಶಸ್ತಿ ದೊರೆತಿರುವುದು ಸಂತಸ ತಂದಿದೆ ಎಂದು ಹೇಳಿದರು.
ಅದು ಉನ್ನತವಾಗಿ ಮಾಡಿದ್ದಾರೆ. ಅವರಿಗೆ ಅದಕ್ಕೆ ಹೆಚ್ಚಿನ ಬೇಡಿಕೆಯೂ ಇದೆ. ನೈಜ ಉಣ್ಣೆಯಿಂದ ತಯಾರಿಸಿದ ಬೇಡಿಕೆಯನ್ನು ಹೆಚ್ಚಿಗೆ ಬೇಡಿಕೆ ಬರ್ತಾ ಇದೆ. ಅವರಿಗೆ ಧನ್ಯವಾದ.